ಯಾಕಲೇ ಯಾಕೋ ಪೈಪೆಲ್ಲ ಒಡಕದು ಯಾಕಲೇ? ನಾನೆಲ್ಲ ಒಡಕ್ತೆ? ನಾನು ಒಡಕ್ಕಿಲ್ಲ, ನಾನೇ ಕೊಡಕನ? ನನಗೇನು ತಲೆ ಕೆಟ್ಟೈತೆ ಅನ್ಕೊಂಡಿದ್ಯಾ ಪೈಪ್ ಹೊಡ್ಯಾಕೆ? ಅಲ್ಲಿ ನೀರು ಹೋಗ್ತಿದ್ವು, ಅದನ್ನ ನಾನು ಯಾತನ ಪೇಪರಿಗೆ ಕೀಸ್ಗುತ್ತಾನಂತ ಸುತ್ತುತ್ತಿದ್ದೆ. ನಾನು ಯಾಕೆ ಕೊಡಕನ ಹೋಗು. ಹ್ಞೂ, ನಾನು ಹಂಗೆ ಮಾಡೋ ಅಂತಾನಲ್ಲ, ನನ್ನ ನಾನು ನೀರು ವೇಸ್ಟ್ ಮಾಡೋ ಅಂತಾನಲ್ಲ ನಾನು. ಹ್ಞೂ ಹೋಗಿ, ನಾನು ಯಾಕೆ ವೇಸ್ಟ್ ಮಾಡೋಣ?
ಮುಚ್ಚು ಸಾಕು. ಹ್ಞೂ, ಸುಳ್ಳು ಬೊಗಳು ಬೇಡ. ನೀನು ಪೈಪ ಒಡಕ್ತಿದ್ದಿದ್ದು ನಾನು ನೋಡಿದ್ದೀನಿ, ನಮ್ಮ ಅಣ್ಣನೂ ನೋಡಿದಾನೆ. ಸುಮ್ಮನೆ ಮಾತಾಡ್ಬಿಟ್ಟಿದೀಯ ಅಂದ್ರೆ ಸರಿ ಹೋಗೋದಿಲ್ಲ ಲೋಪರ್. ಹ್ಞೂ, ಸುಮ್ಮನೆ ಸುಳ್ಳು ಬೊಗ್ಳುತ್ತೀಯ, ಸುಳ್ಳು ಸುಳ್ಳು ನೀನು. ತಡಿ, ನಿನಗೆ ಐದಾವೆ. ಓ, ನಮ್ಮ ಅಪ್ಪ ಬರಲಿ.
ಬರ್ಲಿ ಬಿಡು, ನಿಮ್ಮ ಅಪ್ಪಗೇನು ಎಡ್ಕೊಂಬಿಕ್ಕೇವೆ? ನನ್ನ ಎದುರಿಸ್ತಾ ಇದೀಯಾ? ಏನು ಎದುರಿಸ್ತಾ ಇದೀಯಾ? ಓ ಹೋಗಲೇ ಹೋಗ, ಬಾರೋ ಬಾರಲೇ ಬಾರ ಬಾರ ಅಂತ ಗಣಸಾಗಿದ್ರೆ ಬಾರಲೇ, ಎದುರು ನಿಂತ್ಕೊಂಡು ಮಾತಾಡ್ ಬಾರಲೇ, ಓಡೋಗ್ಬಿಡ ಬಾರೋ. ಹೋಗಲೇ, ನಾನು ಯಾಕೆ ಕೊಡಕನ್? ನಾನು ಹೊಡಕಿಲ್ಲ, ಹೋಗಲೇ ಹೋಗ. ನನ್ನ ಯಾಕೆ ಓಡಿಸ್ಕೆ ಬತ್ತೀಯ ನೀನು? ಸುಮ್ಮನೆ ಹೋದ್ರೆ ಸರಿ, ನಾನು ಯಾಕೆ ಕೊಡಕನ? ಅಲ್ಲಿ ಹೋಗ್ತೀರಾ ನೀರನ್ನ ನಾನಿನ್ನು ಪೇಪರಿಗೆ ಸರಿ ಮಾಡ್ತಾ ಇದ್ದೀನಿ ನಾನು, ಅಂತ ಕೆಲಸ ಮಾಡೋ ಅಂತಾನಲ್ಲ, ಹೋಗಲೇ ಹೋಗ.
ಮತ್ತೆ ಕಳ್ಳ ಯಾಕೋ ತಪ್ಪಿಸ್ಕೊಂಡು ಹೋಗ್ತಾ ಇದೀಯ? ಬಾರ ಮತ್ತೆ ಇಲ್ಲಿ ನಿಂತ್ಕೊಂಡು ಮಾತಾಡು. ಹ್ಞೂ, ಕರೆಸ್ತೀವಿ ಯಾರನ್ನ. ಓ, ಕಳ್ಳ ಅದೇ ಹೋಗ್ತಾನೆ, ತಪ್ಪಿಸ್ಕೊಂಡು ಬಿಡಲ್ಲ ಕಣು. ನಮ್ಮ ಅಪ್ಪ ಬರ್ಲಿ ತಡಿಯೋ, ಪಂಚಾಯತಿಗೆ ಹಾಕಿಸ್ತೀವಿ.
ನನ್ನ ಮಗನೇ ನಿನ್ಕಳಲೇ ನಿನ್ಕಳ, ಆ ಕಿಟಕಿ ಗ್ಲಾಸ್ ಒಡಕಿದ್ದಾತು, ಇನ್ನು ಪೈಪೆಲ್ಲ ಒಡಾಕ್ತಾ ಇದ್ದ, ನಿನ್ಕಳಲೇ ಹೋಗೋ. ಏ ನೀನು ಹೇಳ್ದಂಗೆ ಕೇಳ್ಬೇಕು ನಾನು, ಹೋಗಲೇ ಹೋಗ, ನಾನು ಹೋಗ್ತೀನಿ ಕಣೋ, ನಾನು ಹೋಗ್ತೀನಿ ಕಣೋ.
ಕಳ್ಳ ಓಡಾಗ್ತಾ ಇದ್ದಾನೆ ಕಣಣ್ಣ, ಓಡಾಗ್ತಾ ಇದ್ದಾನೆ ಕಳ್ಳ. ಹ್ಞೂ, ಓಡಾಗ್ತಾ ಇದ್ದಾನೆ. ಅಲ್ಲ ಅಂತಾನು ಕಳ್ತನ ಮಾಡ್ದಿಲ್ದಾನು, ಅಂತ ಕೆಟ್ಟ ಕೆಲಸ ಮಾಡ್ದಿಲ್ದಾನು ಓಡಾಕ್ಬಾರ್ದು. ಬಾರಣ ಇಲ್ಲಿ ಹೇಳ್ತೀನಿ, ಓಡೋದ್ರು ಹೋಗ್ಲಳ ಅವನು. ಬಾ, ನಿಂದೇನು ಹೋಗ್ತೀಯ ಬಾ. ಹ್ಞೂ, ನಾವು ಯಾರನ್ನ ದೊಡ್ಡವ್ರನ್ನ ಕರೆಸಿ ಎಲ್ಲನ ಪಂಚಾಯತಿಗೆ ಹಾಕಿದ್ರೆ ಸರಿ ಆಗೈತೆ. ಹ್ಞೂ, ಸರಿ ಹೋಗುತ್ತೆ ಬಾ ಇಲ್ಲಿ. ಓ, ಏನು ತಿಳ್ಕೊಬಿಟ್ಟವ್ರು ಇವರು. ಅದನ್ನೆಲ್ಲ ಹಾಕಿ ಸರ್ ಮಾಡಿಸ್ಕೊಡೋವರೆಗೂ ನಾವು ಬಿಡಲ್ಲ ಅಂತ ಹೇಳೋಣ ಬಾ ಇಲ್ಲಿ. ಓ, ಇಲ್ಲಾಂದ್ರೆ ನಾವು ಕಂಪ್ಲೇಂಟ್ ಕೊಡ್ತೀವಿ. ಕಂಪ್ಲೇಂಟ್ ಮಾಡಿದ್ರೆ ಅಷ್ಟೇ ಅಣ್ಣ. ಹ್ಞೂ, ಎಲ್ಲ ಉದುರಿಸ್ತಾರೆ.
ಹೋಗಿ, ನಾನೇನು ಮಾಡಿಲ್ಲ, ನಾನಂತ ಕೆಲಸ ಏನು ಮಾಡಿಲ್ಲ, ಹೋಗತ್ತವ್. ಕಳಲೇ ಕಳ್ಳ, ಓಡೋಗ್ತಾ ಇದೆಯಲ್ಲ ಕಳ್ಳ ಕಳ್ಳ ಕಳ್ಳ. ಹ್ಞೂ, ಕಳ್ಳ ಕೆಲಸ ಮಾಡಿ ಓಡೋಗ್ತಾ ಇದೆಯಲ್ಲ, ನಾಚಿಕೆ ಮಾನ ಮರ್ಯಾದೆ ಇರೋನಾಗಿದ್ರೆ ನೀನು ಓಡೋಗ್ತಿರ್ಲಿಲ್ಲ. ಹ್ಞೂ, ನಿನ್ನ ನಾಚಿಕೆ ಮಾನ ಮರ್ಯಾದೆ ಏನೂ ಇಲ್ಲ, ಅದಕ್ಕೆ ಓಡೋಗ್ತಾ ಇದ್ದಾನೆ. ಹ್ಞೂ, ಕಳ್ಳನ ಮಗ ಕಳ್ಳ. ಹ್ಞೂ, ನಾಚಿಕೆ ಮಾನ ಮರ್ಯಾದೆ ಇರೋನಾಗಿದ್ರೆ ನೀನು ಇಂಥ ಕೆಲಸ ಮಾಡ್ತಿರ್ಲಿಲ್ಲ. ನಿನ್ನ ಮರ್ಯಾದೆ ಇಲ್ಲ ಕಣಲೇ, ಬಾರಲ್ಲ, ಓಡೋಗ್ಬೇಡ ಬಾರೋ. ನೀನು ಗಂಡ್ಸೇನ ಓಡೋಗ್ತಾ ಇದೆಯಲ್ಲ, ನೀನು ಗಂಡ್ಸಲ್ಲ ನೀನು.
ಯಾಕ ಪಾಪ ಏನಾಯ್ತಾ ಅಕ್ಷಯ್?
ಇಲ್ಲೋಡಮ್ಮ, ಇಲ್ಲೋಡಿಲಿ, ನೀ ಪೈಪೆಲ್ಲ ಕಲೆಕ್ಷನ್ ಎಲ್ಲ ಕಿತ್ಬಿಟ್ಟು ಇಲ್ಲಿರೋ ಪೈಪೆಲ್ಲ ಹೆಂಗೆ ಒಡಾಕಿದ್ದಾನೆ ಅಂತ ಹೇಳಿ ಅವನು. ಹ್ಞೂ, ಎಲ್ಲ ಒಡಾಕ್ತಾ ಇದ್ದಾನೆ, ಕಲ್ ತಾಂಡೆಲ್ಲ ಕುಟ್ಟಿ ಕುಟ್ಟಿ ಬಿಸಾಕ್ತಾ ಇದ್ದಾನೆ. ಅಲ್ಲ ನೋಡಿ ಎಂಥ ಕೆಲಸ ಮಾಡ್ತಾ ಇದ್ದಾನೆ ನೋಡಮ್ಮ ಈ ನನ್ನ ಮಗ. ಹಾಂ, ನೋಡೋಕ್ಕೆ ಏನೋ ಗೊತ್ತಾಗಲ್ಲ ಅಂತ ತಿಳ್ಕೊಬೇಕು, ಇಂಥ ಕೆಲಸ ಮಾಡ್ತಾ ಇದ್ದಾನೆ.
ಯಾವನು ಆ ರೀತ ಮಗನೇ? ನಮ್ಮ ಅವನೇನೆ. ನಾನು ಅಣ್ಣ ಇಬ್ಬರಳು ನೋಡ್ತಾ ಇದೀವಿ, ಕಲ್ ಕಲ್ ತಾಂಡ್ ಕುಟ್ಟು ಕುಟ್ಟು ಇದು ಮಾಡ್ತಾ ಇದ್ದಾನೆ. ಹಾಂ, ಯಾರೇ ಕಲ್ ತರ್ಬೇಕು, ಇದು ನಿನ್ನ ಎಲ್ಲ ಇದು ಮಾಡ್ಬೇಕು ಅಂತ ಮಾತಾಡ್ಕೊಂತ ಇದ್ದಾನೆ. ಎಲ್ಲ ಫೋನ್ನಾಗ ಇದು ಮಾಡ್ಕೊಂಡಿದೀವಿ ನಾವು. ಹ್ಞೂ, ಎಲ್ಲ ಇದು ಮಾಡ್ಕೊಂಡಿದೀವಿ. ಇದನ್ನ ಏನೋ ಒಂದು ಮಾಡ್ರಿ. ಮೊನ್ನೆನ ಗ್ಲಾಜ್ ಹಾಕ್ಸಿದ್ರಿ ದುಡ್ಡು ಕೊಟ್ಟು, ಇವಾಗ ನೋಡು ಇದನ್ನೆಲ್ಲ ಹಾಳು ಮಾಡಿದ್ದಾನೆ. ಇವಾಗ ನೋಡಿ ಹಿಂಗೆಲ್ಲ ಹಾಳು ಮಾಡಿದ್ರೆ ನಮ್ಮ ಮನೆಗೆ ನೀರಿರಲ್ಲ. ಹ್ಞೂ ಸಿಂಟ್ಯಾಕ್ನಾಗಳೆಲ್ಲ ನೀರು ಖಾಲಿ ಆಗ್ತವೆ. ಇವಾಗೆಲ್ಲ ಏನು ಮಾಡ್ಬೇಕು ಹೇಳು, ನಾವು ಹಿಂಗೆ ಮಾಡಿರೆ? ಯಾಕೆ ಮಣಿ, ಏನಾತೆ ಸೇತಮ್ಮ? ಅಲ್ಲ ಯಾಕ ನೋಡು, ಹ್ಞೂ ನೋಡ್ಬಾ, ಯಾಕ ನಾನು ನಿಮ್ಮಂತಕ್ಕೆ ಬರೋಣ ಅಂತಿದ್ದೆ, ನೀನೇ ಬಂದೆ. ಇವತ್ತಿಲ್ಲ ಪಂಚಾಯತ್ಗೆ ಆಗ್ತಲೆ ಅಂತ ನಾನು ಬಿಡಲ್ಲ. ಏನೋ ಬಿಡತ್ತ ಗ್ಲಾಜು ಅಂತೇಳಿ ಸುಮ್ಮನಾಗಿದ್ವಿ ಮೊನ್ನೆ. ಹ್ಞೂ ಗ್ಲಾಜು ಹಾಕ್ಸಿವಿ ಎಂಟು ಸಾವಿರ ರೂಪಾಯಿ ಕೊಟ್ಟು, ಎಂಟು ಸಾವಿರ ಹತ್ತು ಸಾವಿರ ಆತು ಕೂಲಿ ಎಲ್ಲನ. ಹ್ಞೂ ಎಂಟು ಹತ್ತು ಸಾವಿರ ಖರ್ಚು ಮಾಡಿ ಎಲ್ಲ ಗ್ಲಾಜ್ಗಳು ತಂದು ಹಾಕ್ಸಿದ್ವಿ. ಇವಾಗ ನೋಡಕ್ಕ ಪೈಪೆಲ್ಲ ವಾಡಾಕ್ತಾ ಇದ್ದಾನೆ. ಹಾಂ ಇಲ್ಲೆಲ್ಲ ಹೊಡೆದವ್ ನೋಡಿ, ನೀರು ಹೋಗೋದೆಲ್ಲ ಗೋಡೆ ಮಗ್ಳಗಾಸಿನ. ಹಾಂ ನೀರೆಲ್ಲ ಹೋಗಂಗೆ ಮಾಡಿದಾನಲ್ಲ, ಇಂಥವೇನಕ್ಕ ಮಾಡೋದು ಅವ್ನು? ಇಂಥ ಕೆಲಸ ಮಾಡೋದು? ಹಾಂ ಇಲ್ಲ, ನಾವು ಇದನ್ನ ಪಂಚಾಯತ್ಗೆ ಹಾಕ್ತೀವಿ. ಪಂಚಾಯತಿಗೆ ಏನಾರ ಹೇಳ್ದಂಗೆ ಕೇಳಲಿಲ್ಲ ಅಂತಂದ್ರೆ ಇಲ್ಲ ಕಂಪ್ಲೇಂಟ್ ಕೊಡ್ತೀವಕ್ಕ. ಹ್ಞೂ ಕಂಪ್ಲೇಂಟ್ ಕೊಡ್ತೀವಿ, ಬಿಡಲ್ಲ. ಒಟ್ಟಿಗೆ ಅನ್ನ ತಿಂಬ ಜನ ಆದರೆ ಅರ್ಥ ಮಾಡ್ಕೊಂತಾರಮ್ಮ. ಹ್ಞೂ ಅವ್ರಿಗೆ ಒಟ್ಟಿಗೆ ಅನ್ನ ತಿಂಬಲ್ಲ ಅನ್ಸುತ್ತೆ ಅವ್ರು. ಥೋ, ಇಂಥ ಕೆಲಸ ಮಾಡಾರ್ನ ಕಂಡ್ರೆ ನನಗಾಗಲ್ಲ. ಹ್ಞೂ ಅಂಥ ಜನನ ಇದ್ರೆ ಎದ್ರಿ ಬದ್ರಿಗೆ ಒಯ್ದಾಡ್ಬೇಕು. ಹ್ಞೂ ಎದ್ರಿ ಬದ್ರಿ ಮಾತಾಡ್ಬೇಕು ಏನಿದ್ರು. ಹ್ಞೂ ಇಂಥ ಇಂಥ ಮಾಡ ಅಂತಾರು ನೋಡು, ಸಾಯೋವರೆಗೂ ಉದ್ಧಾರ ಆಗಲ್ಲ. ಯಾರಿಗಾನ ಇಂಥ ಸಣ್ಣ ಪುಟ್ಟ ಮಾಡ್ತಾರಲ್ಲ ಕೈಲಾಗ ನಿಲ್ ನನ್ನ ಮಕ್ಕಳು, ಈಗ ಸಾಯೋವರೆಗೂ ಉದ್ಧಾರ ಆಗಲ್ಲ.
ನಾನು ಅವಳು ನಿಂತ್ಕೊಂಡು ನೋಡ್ತಾ ಇದೀವಿ, ನಮ್ಮ ಅಖಿಲನು ನಾನು. ಹಾಂ ಸುಮ್ಮನೆ ನಂಗೇನೆ ಎಲ್ಲ ವಡಾಕ್ತಾ ಇದ್ದಾನೆ. ಅಲ್ಲ ಅವ್ನಿಗೇನು ಅನ್ಸಲ್ಲ ಹಿಂಗೆ ಮಾಡೋಕ್ಕೆ? ಹಿಂಗೆ ಬಿಟ್ಟರೆ ಇನ್ನೊಂದು ದಿನ ಇನ್ನೊಂದು ಮಾಡ್ತಾನೆ, ಒಳಗೆ ಬಂದು ಏನೋ ಒಂದು ಮಾಡ್ತಾನೆ ಆವಾಗ. ಅಲ್ಲ ನಾವೇನೇನು ಪುಕ್ಸಟೆ ತಗೊಂಡಿದ್ದೀವಿ ಎಲ್ಲ ಅಜ್ಜಿ, ಹಿಂಗೆ ಮಾಡ್ತಾ ಇದ್ದಾನೆ. ಹಾಂ ನಮ್ಮ ಅಪ್ಪೆ ಬರಲಿ, ನಮ್ಮ ಅಪ್ಪೆ ಬಂದಾಗ ಹೇಳ್ತೀನಿ.
ಪಂಚಾಯತ್ಗೆ ಹಾಕ್ರಿ ಸುಮ್ಮನೆ, ಪಂಚಾಯತ್ಗೆ ಹಾಕಿ ಅದೇನು ಇವಾಗೆಲ್ಲ ನೀನು ಫೋನ್ನಾಗೆಲ್ಲ ಇದು ಮಾಡ್ಕೊಂಡಿದ್ದೀನಪ್ಪ? ಹ್ಞೂ ಎಲ್ಲ ವೀಡಿಯೋ ಮಾಡ್ಕೊಳೋಣ ಅಣ್ಣಯ್ಯ. ಹ್ಞೂ ಫೋನ್ನಾಗ ಎಲ್ಲ ವೀಡಿಯೋ ಮಾಡ್ಕೊಂಡೇನೆ, ಅವ್ನು ಮಾತಾಡೋದು ಎಲ್ಲ ಮಾಡ್ಕೊಂಡವನಿ. ಶಿವಾನಿನು ಬಂದ್ಲು. ಶಿವಾನಿ ನೋಡಮ್ಮ, ನಿನ್ನ ತಮ್ಮ ಹ್ಞೂ ಎಲ್ಲ ಪೈಪೆಲ್ಲ ಮಾಡಾಕಿ ನೀರೆಲ್ಲ ಹೋಗಿ ನೋಡಲ್, ಗೋಡೆ ಮಗ್ಳಾಗೆಲ್ಲ ಜಿನುಗ್ಲಿ ಗೋಡೆ ಎಲ್ಲ ತ್ಯಾಸ್ ತಂಬ್ಲಿ ಅಂತೇಳಿ ಅಂತ ಕೆಲಸ ಮಾಡ್ಯಾವನಿ. ಹ್ಞೂ ಪೈಪೆಲ್ಲ ಮಾಡಾಕೋದು ಹೆಂಗೆ ಮಾಡ್ಯದ ನೋಡಲ್ಲಿ. ಹಾಂ ಅಲ್ಲ ನೋಡಿ ಎಂಥ ಕೆಲಸ ಮಾಡ್ಯದ ಅವನು, ಏನು ಅನ್ಸಲ್ಲ ಅವನಿಗೆ. ಹಾಂ ಅದಕ್ಕೆ ಇವಾಗ ಸರಿಯಾಗಿ ಪಂಚಾಯತಿಗೆ ಹಾಕ್ಸಿ ಉಗ್ಗುಳ್ಸಿರ್ ಗೊತ್ತಾಗುತ್ತೆ ನನ್ನ ಮಗಂಗೆ. ಥೋ ಅಜ್ಜಿ, ನನ್ನ ತಮ್ಮ ಅಂತ ಯಾಕೆ ಹೇಳ್ತೀಯ ಅವನ್ನ? ಹ್ಞೂ ಆಂಟಿ ಸುಮ್ಮನೆ ನೀವು ಕಂಪ್ಲೇಂಟ್ ಕೊಟ್ಬಿಡ್ರಿ. ಕಂಪ್ಲೇಂಟ್ ಕೊಟ್ರೆ ಸರಿ ಹೋಗೋದು. ಕಂಪ್ಲೇಂಟ್ ಕೊಡ್ರಿ, ಕಂಪ್ಲೇಂಟ್ ಕೊಟ್ಟರೆ ಅವನ್ನೆಲ್ಲ ನೆಟ್ಕಾಗ್ತಾನೆ. ಕಂಪ್ಲೇಂಟ್ ಕೊಡಬೇಕು, ಕಂಪ್ಲೇಂಟ್ ಕೊಟ್ರೇನೆ ಸರಿ ಹೋಗೋದು. ಕೊಡ್ರಿ ಕಂಪ್ಲೇಂಟ. ಅವ್ರು ಬಿಡತ್ತ ಸುಮ್ಮನೆ ಯಾಕೆ ಪಾಪ ಅಂತ ಹೇಳಿ ನಾವು ಎಂಬುದು ಅದು ಮಾಡ್ತೀವಲ್ಲ. ಅಲ್ಲ ಇವ್ರಿಗೇನು ಅನ್ಸಲ್ಲ ಇಂಥ ಕೆಲಸ ಮಾಡೋಕ್ಕೆ? ನಾವು ಹಿಂಗೆ ಮಾಡಿದ್ರೆ ನಾನು ಏನನ ಏನಂದರು ಯಾರಾದ್ರೂ ಅಲ್ಲ ನಾನು ಹಿಂಗೆ ಮಾಡ್ಬೋದೆ ಅಂತೇಳಿ ಸ್ವಲ್ಪನಾದರೂ ಯೋಚನೆ ಮಾಡ್ತಾರಾ? ಹಾಂ ಅಲ್ಲ ನೋಡಿ ಎಂಥ ಕೆಲಸ ಮಾಡ್ತಾ ಇದ್ದಾರೆ, ಎಂಥ ಕೇಣಿ ಜನ ಇರಬೇಕು. ಬಿಡಲ್ಲ. ಹ್ಞೂ ನಾ ಕಂಪ್ಲೇಂಟ್ ಕೊಡಲ್ಲ, ಫಸ್ಟ್ ಅದಲ್ಲಿ ಪಂಚಾಯತಿಗೆ ಹಾಕ್ತೀವಿ. ಪಂಚಾಯತಿಗೆ ಏನಾನ ಒಂದು ಜುಮ್ ಅಂಬ್ಲಿಲ್ಲ ಅಂದರೆ ನೆಕ್ಸ್ಟ್ ಕಂಪ್ಲೇಂಟೇ ಕೊಡೋದು. ಇಲ್ಲ ಇದು ಕಂಪ್ಲೇಂಟ್ ಕೊಟ್ರೇನೆ ಸರಿ ಆಗೋದು. ಸುಮ್ಮನೆ ಕಂಪ್ಲೇಂಟ್ ಕೊಡ್ರಿ, ನೀವು ಯಾಕೆ ಇದು ಮಾಡ್ಕೊಂಬಕ್ಕೆ ಹೋಗ್ತೀರಾ? ಕಂಪ್ಲೇಂಟ್ ಕೊಡ್ರಿ, ನಾನು ಹೇಳ್ದಂಗೆ ಕೇಳು ಆಂಟಿ. ಸುಮ್ಮನೆ ಕಂಪ್ಲೇಂಟ್ ಕೊಡ್ರಿ, ಕಂಪ್ಲೇಂಟ್ ಕೊಟ್ರೇನೆ ನೆಟ್ಕಾಗೋದು. ಕಂಪ್ಲೇಂಟ್ ಕೊಟ್ಟರೆ ಅವನಿಗೆ ಬುದ್ಧಿ ಬರೋದು, ಇಲ್ಲಾಂದ್ರೆ ಬುದ್ಧಿ ಬರಲ್ಲ ಅವನಿಗೆ. ಜನ್ಮದಾಗ ಬುದ್ಧಿ ಬರಲ್ಲ. ಅಲ್ಲ ಇಂಥ ಕೆಲಸ ಮಾಡ್ತಾ ಇದ್ದಾನಲ್ಲ ಅವನು, ಅವನಿಗೇನು ಅನ್ಸಲ್ಲ. ಅದೇ ತಡಿಯಮ್ ನೋಡೋಣ. ಈಗ ಏನಾನ ದಂಡ ಕೊಟ್ಟು ಕೊಟ್ರೆ, ಇಲ್ಲ ಇಷ್ಟು ದಂಡ ಕೊಡ್ಬೇಕು ಅಂತೇಳಿ ಹೇಳೋಣ. ದಂಡ ಕೊಟ್ಟು ಕೊಟ್ರೆ ನಾವು ಸುಮ್ಮನೆ ಆಗಕ್ಕಾಗುತ್ತೆ. ಆ ಕಿಟಕಿ ಒಂದು ಹತ್ತು ಸಾವಿರ, ಇದೊಂದಲ್ಲ ಒಂದು ಹತ್ತು ಸಾವಿರ, ಇಪ್ಪತ್ತು ಇಪ್ಪತ್ತು ಇಪ್ಪತ್ತೈದು ಸಾವಿರ ದಂಡ ಕಟ್ಕೊಡೋಕ್ಕೆ ಒಂದು ಮೂವತ್ತು ಸಾವಿರ ಅಂತ ಹೇಳಿ ಒಂದು ಇಪ್ಪತ್ತು ಸಾವಿರಕ್ಕೆ ಬರ್ತಾರೆ. ಆವಾಗ ಒಂದು ಇಪ್ಪತ್ತು ಸಾವಿರ ದಂಡನ ಕಟ್ಕೊಟ್ರೆ ನಾವು ಬಿಡ್ತೀವಿ ಅಂತೇಳಿ ಹೇಳಿ ಏನೋ ಒಂದು ಮಾಡಿ ನಮಗೆ ಇಪ್ಪತ್ತು ಸಾವಿರ ರೂಪಾಯಿ ದುಡ್ಡು ಕೊಡಲೇಬೇಕು ಅಂತೇಳಿ ಹೇಳಿ ಮಾತಾಡೋಣ. ಹ್ಞೂ ಫಸ್ಟ್ ಪಂಚಾಯತಿಗೆ ಹಾಕೊಂಡು ದುಡ್ಡು ಇಸ್ಕೊಂಬನ ಒಟ್ಟು ಈಗಳಮ್ಮ ಕಂಪ್ಲೇಂಟ್ ಆಗಿದೆ ಅಂತ ಹೋದರೆ ಪಾಪ ಇವ್ರಿಗೂ ತಂದರೆ ಇವ್ರಿಗೂ ಓಡಾಡೋಕ್ಕಾಗಲ್ಲ, ಪಾಪ ಇವ್ರದ್ದು ಕೆಲಸ ಅದಕ್ಕಾಗಿನ.
ಎಲ್ಲ ಹೋಗ್ತೀನಿ ಸುಮ್ಕಿರ್ರಿ, ನೀವೇನು ಕೊಡಬೇಡ್ರಿ, ನಾನೇ ಹೋಗಿ ಕಂಪ್ಲೇಂಟ್ ಕೊಟ್ಬತ್ತೀನಿ.
ಬೇಡ ಕಣಪ್ಪ, ನನ್ನ ಮಗ ಪೊಲೀಸ್ ಸ್ಟೇಷನ್ ಮೆಟ್ಲತ್ತದು ನನಗೆ ಇಷ್ಟ ಇಲ್ಲ. ಏನೋ ಬೇಡ ಪಾಪ, ಎಲ್ಲೋಡು ಸುಮ್ಮನೆ ಇದ್ಬಿಡು, ನೋಡೋಣ ಅದಿಲ್ಲ ಏನಾಗುತ್ತೆ ಅಂತೇಳಿ ನೋಡೋಣ. ಹ್ಞೂ ನನ್ನ ಮಗ ಏನು ಮಾಡ್ತಾನೆ ಅಂತೇಳಿ ನೋಡೋಣ ಅದಿಲ್ಲ. ಅಲ್ಲ ಇಷ್ಟೊಂದೆಲ್ಲ ಇದನ್ನು ಮಾಡ್ತಾ ಇದ್ದಾನಲ್ಲ, ಇವ್ನಿಗೆ ಎಷ್ಟು ಇರಬೇಡ ತಡಿ ನೋಡೋಣ, ಎರಡು ದಿನ ನೋಡಿ ಆಮೇಲೆ ಸರಿಯಾಗಿ ನನ್ನ ಮಗುಗೆ ಗ್ರಾಚಾರ ಬಿಡ್ಸೋಕ್ಕಾಗುತ್ತೆ. ಕಂಪ್ಲೇಂಟ್ ಕೊಡೋಣ ತಡಿ ನೋಡೋಣ. ಯಾಕನ ನಾವು ಇವಾಗ ನಮಗೆ ದಂಡ ಕಟ್ಕೊಡ್ಬೇಕು ಅಂತೇಳಿ ಹೇಳೋಣ. ಹ್ಞೂ ಈಗ ಪೊಲೀಸ್ ಅಂತ ಹೋದ್ರೆ ಪಾಪ ಸುಮ್ಮನೆ ಇಲ್ಲದೆಲ್ಲ ತಲೆನೋವತ್ತ ಯಾರತ್ತ ಅಂತ ಅಷ್ಟೇ. ಹ್ಞೂ ಕೊಡ್ಬೋದು, ಕೊಡೋಕ್ಕೇನಲ್ಲ, ಏ ಬಿಡತ್ತ ಇನ್ಯಾಕೆ ಅಂಬೋದಕ್ಕೋಸ್ಕರ ನಾನು ಸುಮ್ಮನಾಗಿದ್ದೀನಿ ಅಷ್ಟೇ. ಕಂಪ್ಲೇಂಟ್ ಕೊಡೋದೇನು ದೊಡ್ಡ ವಿಷಯ ಅಲ್ಲ, ಸುಮ್ಮನೆ ಈಗಳಪ್ಪ ಹಿಂಗಾತು ಅಂಬೋದು ಬೇಡ ಅಂತ. ಅದೇ ಮತ್ತೆ ಪಾಪ ಇವರು ಕೆಲ್ಸಕ್ಕೆ ಹೋಗ್ತಾರಲ್ಲ ಶಿವಾನಿ, ಅದಕ್ಕಾಗಿನ. ಹ್ಞೂ ಇವಾಗ ಅವ್ರಿಗೂ ಅಜ್ಜಿ ತಾತ ಅವ್ರಿಗೂ ವಯಸ್ಸೋಗಿರೋರ್ಗೆ ಇಲ್ಲೋ ಟೆನ್ಷನ್ನು ಅದು ಇದು ಅಂತ ಹೋಗಿ ಅವ್ರು ಇಲ್ಲದೆಲ್ಲ ಇವ್ರ ಮೇಲೆ ಹೇಳೋದು, ಈಗ ಹಿಂಗೆಲ್ಲ ಇದು ಮಾಡ್ತಾರೆ ಅಷ್ಟೇ.
ಎಲ್ಲ ವೀಡಿಯೋ ಮಾಡಿ ಇಕ್ಕೊಂಡಿದ್ದೀನಿ. ಹ್ಞೂ ಅವ್ನು ಮಾಡ್ತಾ ಇದ್ದಿದ್ದು ಕೆಲಸ ಎಲ್ಲ ವೀಡಿಯೋ ಮಾಡಿದ್ದೀನಿ. ಅದೇ ಸಣ್ಣ ಪುಟ್ಟವಕ್ಕಿಂತವಕ್ಕೆಲ್ಲ ಬತ್ತೀರಾ ಅಂತಾರೆ.
ಅದೇ ಮತ್ತೆ ಸಣ್ಣ ಪುಟ್ಟಕ್ಕಿಂತವಕ್ಕೆಲ್ಲ ಬರ್ತೀರಾ, ನಿಮಗೆ ಮಾಡೋ ಕೆಲಸ ಐತೆ ಇಲ್ವಾ ಅಂತೇಳಿ ಅವನು ಬೈತಾರೆ, ಅಲ್ಲ ಬೈದು ಬಿಗಿ ಮಾಡ್ತಾರೆ ಅವರು. ಯಾವ್ದಾನ ಆಗಲಿ ನಾವಿನ್ನೇ ಸಣ್ಣ ಪುಟ್ಟಕ್ಕಿಂತವಕ್ಕೆಲ್ಲ ಹೋಗೋದು ಅಂತ ಅಷ್ಟೇನೆ. ಹ್ಞೂ ಅಲ್ಲ ಕೈ ಬಿಡಬಾರ್ದು, ಕೈ ಬಿಟ್ರೆ ಇದ್ದೇ ದೊಡ್ಡ ವಿಷಯ ಆಗುತ್ತೆ. ಸರಿಯಾಗ ನನ್ನ ಮಗನಿಗೆ ಮಾಡಿ ತೋರಿಸಿದ್ರೇನೆ. ಹ್ಞೂ ಇದು ನೆಟ್ಕಾಗೋದಿಲ್ಲ ಅಂದ್ರೆ ನೆಟ್ಕಾಗೋದಿಲ್ಲ. ಸರಿಯಾಗಿ ಬುದ್ಧಿ ಕಲಿಸ್ಬೇಕಲ್ಲ ಲೋಪರ್ ನನ್ನ ಮಗುಗೆ, ಬುದ್ಧಿ ಕಲಿಸ್ಲಿಲ್ಲ ಅಂದ್ರೆ ಆಗಲ್ಲ. ಹ್ಞೂ ಹೊಲ್ಕ ಅಲ್ಲ ಹೊಲ್ಕ ಎಂಥ ಕೆಲಸ ಮಾಡಿದನ್ ನೋಡು, ಹೊಲ್ಕ ಸುವರ್ ಥೂ ನನ್ನ ಮನೆ ಹಾಳಾಗೋಗ, ಅವನಿಗೇನೋ ಅನ್ಸಲ್ವಿ ಇಂಥ ಕೆಲಸ ಮಾಡೋಕ್ಕೆ. ಹ್ಞೂ ರೀತ ಹ್ಞೂ ಅದಕ್ಕೆ ಅವಳು ಕಲ್ಸಿರೋದಿಂಥ ಬುದ್ಧಿ ಮಕ್ಕಳಿಗೆ. ಹ್ಞೂ ಮತ್ತೆ ಹ್ಞೂ ನಯಮ್ಮನ ಬುದ್ಧಿನೇ ಎಲ್ಲರಿಗೂ ಕಲ್ಸಿರೋದು. ಥೂ ನಾನು ಕೆಟ್ಟ ಮೆಟ್ಟಿ ಹಿಡ್ದಿದ್ದ ಅಯ್ಯಮ್ಮನ ಬುದ್ಧಿ ಏನಂತ ನನಗೂ ಅರ್ಥ ಆಗ್ತಿರ್ಲಿಲ್ಲ, ಈಗ ಅರ್ಥ ಆಗ್ತೈತೆ ನನಗೆ. ಹ್ಞೂ ಅಯ್ಯಮ್ಮನ ಬುದ್ಧಿ ಈಗ ಗೊತ್ತಾಗೈತೆ ನನಗೆಲ್ಲನ, ನನಗೆ ಈಗ ಗೊತ್ತಾಗೈತೆ. ಈಗ ಗೊತ್ತಾಗಕ್ಕೆ ನಾನು ಈಗ ಸರಿಯಾಗಿ ಅರ್ಥ ಮಾಡ್ಕೊಂಡು ನನ್ನ ಜೀವನ ನಾನು ನೋಡ್ಕೊಂತ ನನ್ನ ಜೀವನ ಚೆನ್ನಾಗೈತೆ. ಹ್ಞೂ ಅವನಿಗೂ ಅರ್ಥ ಆಗಬೇಕು, ಅವನಿಗೂ ಅರ್ಥ ಆಗಿ ಸುಮ್ಮನೆ ಹೆಂಡ್ತಿ ಅಂತೇಳಿ ಹೆಂಡ್ತಿ ಜೊತೆಗೆ ಹೋಗಿರ್ಬೇಕಾ ನನ್ನ ಮಗ. ಕಂಪ್ಲೇಂಟ್ ಕೊಡೋಣ ಅನ್ಕೊಂಡು ಚಿಕ್ಕ ಚಿಕ್ಕ ವಿಷಯಕ್ಕೆಲ್ಲ ಯಾಕೆ ಕಂಪ್ಲೇಂಟ್ ಕೊಡೋದು, ಅದಕ್ಕೇ ನೋಡೋಣ ಪಂಚಾಯತಿಗೆ ಹಾಕ್ಬಿಟ್ಟು ಅಲ್ಲೇನಾನ ಸರಿ ಆಗಲಿಲ್ಲ ಅಂತಂದರೆ ಆಮೇಲೆ ಮುಂದಕ್ಕೆ ಹೋಗೋದು ಅಂತೇಳಿ ಹೇಳ್ತಾ ಇದ್ದಾರೆ. ಇವ್ರ ಪಾಪ ಕೆಲಸ ಐತೆ ಕಂಪ್ಲೇಂಟ್ ಅದು ಇದು ಅಂತಂದ್ರೆ ಇವರು ಹೋಗ್ಬೇಕು ಅವರು ಬರಬೇಕು, ಒಟ್ಟು ಇಲ್ಲದೆಲ್ಲ ತಲೆನೋವು ಅಂತೇಳಿ ಪಂಚಾಯತಿಗೆ ಹಾಕೋಣ ಅಂತೇಳಿ ಶ್ವೇತಾ ಹೇಳ್ತಾ ಇದ್ದಾಳೆ. ಅದಕ್ಕೆ ಪಂಚಾಯತಿಗೆ ಹಾಕೋಣ ಅಂತ ಸುಮ್ಮನೆ. ಹ್ಞೂ ಪಂಚಾಯತಿಗೆ ಹಾಕಿ ದಂಡ ಕಟ್ಕೊಳಂಗೆ ಮಾಡೋಣ ಒಂದು ಇಪ್ಪತ್ತು ಸಾವಿರನ ಅಂತೇಳಿ ಮಾಡಬೇಕು. ಹ್ಞೂ ಹಿಂಗೆ ಮಾಡಿದ್ರೆ ಹಾಂ ಎಂತ ನನ್ನ ಮಕ್ಳಿರ್ಬೇಕು, ತಪ್ಪಿಸ್ಕೊಂಡು ಓಡೋಗ್ಬಿಟ್ನಲ್ಲ ಕಳ್ಳ, ಎಷ್ಟಿರ್ಬೇಕು ಅವನಿಗೆ. ನೋಡ್ತಾ ಇರಿ, ನೀನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ, ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.